ಇಂದಿನ ಯುವಕರು ದೇವಸ್ಥಾನಗಳ ಗಂಟೆಗಳ ಶಬ್ದ ಕೇಳಬೇಡಿ, ಶಾಲೆಗಳ ಗಂಟೆ ಶಬ್ದ ಕೇಳಿ ಎಂದು ಶ್ರೀ ಆದಿ ಜಾಂಬವ ಮಠದ ಷಡಾಕ್ಷರ ಮುನಿ ಸ್ವಾಮೀಜಿ ಹೇಳಿದರು. ತಳಕು ಹೋಬಳಿಯ ವಲಸೆ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ಸಂಘ ವತಿಯಿಂದ ನೂರ ಮೂವತ್ನಾಲ್ಕನೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತ್ಯೋತ್ಸವದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮತ್ತು ಧ್ವಜಾರೋಹಣವನ್ನು ನೆರವೇರಿಸಿ ದೀಪ ಬೆಳಗುವ ಮುಖಾಂತರ ಉದ್ಘಾಟಿಸಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಸಂವಿಧಾನ ಮೂಲ ಉದ್ದೇಶಗಳನ್ನು ಅರ್ಥ ಮಾಡಿಕೊಂಡು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯಗಳನ್ನು ಸಾಕಾರಗೊಳಿಸಲು ದೇಶದ ಪ್ರತಿಯೊಬ್ಬರೂ ಆದ್ಯತೆ ನೀಡಬೇಕು. ಗ್ರಾಮದಲ್ಲಿ ಪ್ರತಿಯೊಬ್ಬರೂ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ಗ್ರಾಮಸ್ಥರಿಗೆ ಸಲಹೆ ನೀಡಿದರು.
ಕೂರ್ತಿರ್ತಕ್ಕಂತೆ ಸ್ವಾಮೀಜಿಗಳಲ್ಲಿ ವಂದಿಸುತ್ತಾ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ, ಬಂಧುಗಳೇ, ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದಂಥ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಬರ್ಬೇಕಾಯ್ತು. ಅವ್ರಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಬಂದಿಲ್ಲ. ಅವರ ಚೇತನ್ ಅಂತ ಮಗನ್ನ ಕಳಿಸಿದ್ರು. ಬಂದು ನಮ್ಮ ಹುಡುಗರಿಗೆಲ್ಲ ಭೇಟಿಯಾಗಿ ಇಲ್ಲಿ ಭೇಟಿಯಾಗಿ ಹೋಗಿದ್ದಾರೆ. ಜೊತೆಗೆ ಈ ಊರಿಗೆ ಏನ್ ಬೇಕೋ, ಸಮುದಾಯ ಭವನ ಮತ್ತೆ ಬೇರೆ ಏನೇನು ಬೇಕೋ ಅವೆಲ್ಲವನ್ನು ನಾನು ಮಾಡಿಕೊಡ್ತೀನಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅವರ ಪರವಾಗಿ ನಾನು ಅವರು ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಅಂಬೇಡ್ಕರ್ ಯುವಕ ಸಂಘದ ಮಕ್ಕಳು ಈ ಕಾರ್ಯಕ್ರಮವನ್ನು ಬಹಳ ಸಂಘದ ಪದಾಧಿಕಾರಿಗಳು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ ಕಾರ್ಯಕ್ರಮವನ್ನು. ಜೊತೆಗೆ ಇಲ್ಲಿ ಕನಿಷ್ಠ ಹದಿನೈದು ಜನ ಮಕ್ಕಳು ಹತ್ತನೇ ತರಗತಿ ಮತ್ತು ಪಿ ಯು ಸಿಯಲ್ಲಿ ಹೈಯೆಸ್ಟ್ ಅಂಕಗಳನ್ನು ಪಡೆದರೆ, ಅದರಾಗೆ ಸೈನ್ಸ್ ಜಾಸ್ತಿ ಓದ್ತಿದ್ದಾರೆ ಮಕ್ಕಳು. ಬಂಧುಗಳೇ, ನಮ್ಮ ಈ ಊರಲ್ಲಿ ನಮ್ಮ ಎಸ್ ಸಿ ಜನಾಂಗದ ಮಕ್ಕಳು ಯಾರು ಡಾಕ್ಟ್ರು ಮೆಡಿಕಲ್ ಸೀಟನ್ನ ಪಡ್ಕೊಳ್ತಾರ ಅವರು ಈ ಸೈನ್ಸ್ ಓದೋರು ಇದ್ದಾರೆ ಇಲ್ಲಿ ಈಗ ಆಲ್ರೆಡಿ. ಮುಂದಿನ ವರ್ಷ ಯಾರು ಮೆಡಿಕಲ್ ಸೀಟ್ ತಗಂತಾರೋ ಆ ಫೀಸನ್ನ ವರ್ಷ ಒಂದು ಲಕ್ಷ ನಾನು ಕಟ್ತೀನಿ ಫೀಸ್ ನಿಮಗೆ. ಯಾರು ಮೆಡಿಕಲ್ ಸೀಟ್ ತಗಂತಾರ ಅವರು, ಅದು ಇಂಪಾರ್ಟೆಂಟ್. ಓದ್ಬೇಕು, ಚಪ್ಪಾಳೆ ಹೊಡೆಯೋದಲ್ಲ, ಸಾಧನೆ ಮಾಡ್ಬೇಕು. ಪಕ್ಕದ ಪಕ್ಕದ ಊರು ಹಿರೇಹಳ್ಳಿಯಲ್ಲಿ ಪ್ರತಿ ವರ್ಷ ಒಬ್ರಿಗೆ ಮೆಡಿಕಲ್ ಸೀಟ್ ಸಿಗುತ್ತೆ. ಇದು ಮೂರನೇ ವರ್ಷ, ಮೂರು ಜನಕ್ಕೆ ಸಿಕ್ಕಿದೆ. ಮೂರು ಕೋಟಿ ದುಡ್ಡು ಉಳಿಸಿದ್ದಾರೆ ಅವರು. ಮೂರು ಮೂರುವರೆ ಒಂದು ನಾಲ್ಕೂವರೆ ಕೋಟಿ. ಒಬ್ಬ ಆಶಾ ಕಾರ್ಯಕರ್ತರ ಮಗಳಿಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ. ಒಬ್ಬ ಪ್ರೈವೇಟ್ ಕಾಲೇಜಲ್ಲಿ ಪಿ ಒನ್ ಮಗಳಿಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ. ಹಿರೇ ಹಿರೇಹಳ್ಳಿ ಅವರು ನಿಮ್ ಜನನೇ, ಬೇರೆ ಅಲ್ಲ, ಅವರು ನಿಮ್ಮಂಗೆ ಓದ್ತಾರೆ. ಇಲ್ಲಿ ಎಲ್ಲ ಮಕ್ಕಳು ಚೆನ್ನಾಗಿ ಓದ್ಬೇಕು. ವಿದ್ಯಾಭ್ಯಾಸ ಮಾಡೋದ್ರಿಂದ ನಮ್ಮ ಈ ಜನಾಂಗ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಅಂಬೇಡ್ಕರ್ ಸಂವಿಧಾನ ಕಾನೂನಡಿಯಲ್ಲಿ ನಾವು ಎಲ್ಲ ಸೌಕರ್ಯ ಸವಲತ್ತುಗಳಿದೆ, ವಿದ್ಯಾಭ್ಯಾಸ, ಆಮೇಲೆ ಹಾಸ್ಟೆಲ್ ಸೌಲಭ್ಯ ಪ್ರತಿಯೊಂದು ಇದೆ. ನೀವು ವಿದ್ಯಾಭ್ಯಾಸ ಮಾಡಿ ತಂದೆ ತಾಯಿಗಳು ದಯಮಾಡಿ.
ಆದಿಜಾಂಬವ ಅಭಿವೃದ್ಧಿ ನಿಗಮದ ರಾಜ್ಯಾಧ್ಯಕ್ಷ ಜಿಎಸ್ ಮಂಜುನಾಥ್ ಮಾತನಾಡಿ, ಬಡತನವನ್ನು ಶಿಕ್ಷಣದಿಂದ ಮಾತ್ರ ನಿರ್ಮೂಲನೆ ಮಾಡಲು ಸಾಧ್ಯ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಇಡೀ ವಿಶ್ವವೇ ಮೆಚ್ಚುವಂತಹ ಸಂವಿಧಾನವನ್ನ ನಮಗೆ ನೀಡಿದ್ದಾರೆ. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಮತ್ತು ಆಶಯಗಳನ್ನು ಈಡೇರಿಸಲು ಪ್ರತಿಯೊಬ್ಬ ಗ್ರಾಮದ ತಾಯಂದಿರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ಕೊಡಿಸುವ ಮೂಲಕ ಸಮ ಸಮಾಜ ಕಟ್ಟಲು ಸಾಧ್ಯವಾಗುತ್ತದೆ ಎಂದರು.
ಜನ ಅಧಿಕಾರಿಗಳಿದ್ದೀವಿ, ಒಂದು ಸಾವಿರ ಜನ ತಾಕತ್ ಸಾಕ್ತಕ್ಕಂಥ ತಾಕತ್ತು ಆ ಕೆಂಚಮ್ಮನ ಒಂದು ಉಸಿರಲ್ಲಿ ಬಂದಿದೆ ಅಲ್ವಾ? ನಮ್ಮ ವಯಸ್ಸಿನ ದಾಟಿದಿರ್ತಕ್ಕಂಥ ಸೀನಿಯರ್ಸ್ಗಳು ಇವ್ರುಗಳಿಗೆ ಅರ್ಥ ಮಾಡ್ಸಕ್ಕಾಗಲ್ಲ, ಬಟ್ ಈ ಮಕ್ಕಳಿಗೆ ಅರ್ಥ ಮಾಡಿಸ್ಲಿಕ್ಕೆ ಆಗ್ತದೆ. ನೀವು ಹೆಂಗೆ ಅದನ್ನ ಕಲಿಸ್ತಿರೋ ಹಂಗ ಅವಲ್ಲಿ ಬೆಳೀತವೆ. ಇದು ಯಾರೋ ಊರ್ನಲ್ಲಿರ್ತಕ್ಕಂಥ ಸವರ್ಣೀಯರ ಮೇಲೆ ಕೂಗಾಡ್ತಕ್ಕಂಥ.
ದ್ರಾಕ್ಷಾರಸ ನಿಗಮ ಮಂಡಳಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಯೋಗೇಶ್ ಬಾಬು ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಹೋರಾಟ, ನೋವು, ನಲಿವು, ಕಷ್ಟಗಳನ್ನ ಪಟ್ಟು ಇಡೀ ದೇಶವೇ ಮೆಚ್ಚುವಂತಹ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಮೀಸಲಾತಿ ಬದಲಾವಣೆ ಮಾಡುತ್ತೇವೆ ಎಂಬ ವ್ಯಕ್ತಿಗಳು ಪಾರ್ಲಿಮೆಂಟ್ನಲ್ಲಿ ಸಂವಿಧಾನದ ಅಡಿಯಲ್ಲಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತಹ ಕೊಡುಗೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಿಕ್ಷಣದಿಂದ ಮಾತ್ರ ಸಮಾಜವನ್ನು ಬದಲಾವಣೆ ಮಾಡಲು ಸಾಧ್ಯ ಎಂದರು.
ಗೆಳೆಯರ ಬಳಗದ ವತಿಯಿಂದ ನೂರ ಮೂವತ್ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯ ಷಡಕ್ಷರಿ ಮುನಿ ಮಹಾಸ್ವಾಮಿಗಳೇ, ಅವರ ಪಾದಗಳಿಗೆ ನಮಸ್ಕರಿಸುತ್ತಾ.
ಇನ್ನು ರಾಜ್ಯ ಸಂಚಾಲಕರು ಕೆಪಿಸಿಸಿ ಪರಿಶಿಷ್ಟ ವಿಭಾಗದ ವಕೀಲ ಹಿರೇಹಳ್ಳಿ ಮಲ್ಲೇಶ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯೆ ಶ್ರೀಮತಿ ತಿಪ್ಪಕ್ಕ ಮಲ್ಲೇಶ್ ಮಾತನಾಡಿದರು.
ಎಲ್ಲದಕ್ಕೂ ಹೆಚ್ಚು ಸಮಾಜದ ಬಗ್ಗೆ ಕಳಕಳಿ ಉಳ್ಳಂಥ ಪ್ರೊಫೆಸರ್ ಎಚ್ ಲಿಂಗಪ್ಪನವರೇ, ನೀವೇನು ಜ ಅದು ನಿಮ್ಮ ಹೆಸರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಬಹಳಷ್ಟು ಸ್ಫೂರ್ತಿದಾಯಕವಾಗಿ ಮಾತನಾಡಿದಂಥ ವೀರಭದ್ರಪ್ಪನವರೇ, ಸಮರ್ಥರಾಯ್ ಅವರೇ, ವಿಜಯ್ ಕುಮಾರ್ ಅವರೇ, ವೀರಭದ್ರ ಅವರೇ, ರಂಗ ನಾಯಕ ಅನಿಸಿಕೊಂಡಿರುವ ನನ್ನ ಆತ್ಮೀಯರಾದಂಥ ಜಿ ಎಸ್ ಮಂಜುನಾಥ್ ಜಿ ಅವರೇ, ಮೊಳಕಾಲು ಭಾಗದಲ್ಲಿ ತಮ್ಮದೇ ಆದಂಥ ಪ್ರತಿಭೆಯನ್ನು ಮೆರೆದು.
ವಕೀಲರು ಮತ್ತು ಹೋರಾಟಗಾರರು, ಪ್ರಗತಿಪರ ಚಿಂತಕರಾದ ಬಿಎಂ ಹನುಮಂತಪ್ಪ, ಪ್ರೊಫೆಸರ್ ಲಿಂಗಪ್ಪ, ನಿವೃತ್ತ ಪ್ರಾಂಶುಪಾಲರು ಚಿತ್ರದುರ್ಗ, ಚಳ್ಳಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ವೀರಭದ್ರಯ್ಯ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಸಮರ್ಥರಾಯ್, ಡಿಎಸ್ಎಸ್ ಸಂಚಾಲಕ ಟಿ ವಿಜಯಕುಮಾರ್, ಚಳ್ಳಕೆರೆ ಆರೋಗ್ಯ ಇಲಾಖೆ S B Thippeswamy Kudapura, R Veerabhadrappa, D S S Challakere, S K Suresh ವಕೀಲರು, ಬುದ್ಧ ಬಸವ ಅಂಬೇಡ್ಕರ್ ವಿಚಾರ ವೇದಿಕೆ ಅಧ್ಯಕ್ಷ ವೆಂಕಟೇಶ್ ಮಲ್ಲೇಶಪ್ಪ, ಕರ್ನಾಟಕ ಲೋಕಾಯುಕ್ತ ಸರ್ಕಾರಿ ಅಭಿಯೋಜಕರು ರವಿಕುಮಾರ್, ರಾಜಣ್ಣ, ರುದ್ರೇಶ್ ಗ್ರಾಮ ಪಂಚಾಯಿತಿ ಸದಸ್ಯರು, ಲೋಕೇಶ್ ಗ್ರಾಮ ಪಂಚಾಯಿತಿ ಸದಸ್ಯರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿಯಮಿತ ಕಾರ್ಯದರ್ಶಿ ಎನ್ ದೇವರಹಳ್ಳಿ ಟಿ ರಾಜಣ್ಣ, ವಲಸೆ ಗ್ರಾಮದ ಹಟ್ಟಿ ಯಜಮಾನರು ರುದ್ರಪ್ಪ, ಮಹಾಂತೇಶ್ ಕಳಸಪ್ಪ, ಲಕ್ಷ್ಮಣ, ಮುನಿಯಪ್ಪ, ಜಯಣ್ಣ, ತಿಪ್ಪೇಸ್ವಾಮಿ, ಗುರುಮೂರ್ತಿ, ಮಾರಣ್ಣ, ತಿಪ್ಪೇಸ್ವಾಮಿ, ಮಂಜುನಾಥ್, ಪೂಜಾರ್ ತಿಪ್ಪೇಸ್ವಾಮಿ, ಜಯಣ್ಣ, ಪರಮೇಶ್ವರಪ್ಪ, ಯಲ್ಲಪ್ಪ, ಕರಿಯಣ್ಣ, ತಿಪ್ಪೇಸ್ವಾಮಿ, ನಾಗರಾಜ್ ಸೇರಿದಂತೆ ಇನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಕ್ರಾಂತಿಗೀತೆಗಳನ್ನ ನಲಗೇತನಹಟ್ಟಿ ಗಾಯಕ ಕೆಟಿ ಮುತ್ತುರಾಜ್ ಹಾಡಿದ್ರು. ವಲಸೆ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ಸಂಘದ ಪದಾಧಿಕಾರಿಗಳು ಹಾಗೂ ಸಮಸ್ತ ಗ್ರಾಮಸ್ಥರು ಇದ್ರು.